ಶ್ರೀ ರಮಣ ಮಹರ್ಷಿಯ ಉಪದೇಶ ಸಾರಮ್ ChatGPTನೊಂದಿಗೆ ಅಧ್ಯಾತ್ಮ ಪಯಣ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶ್ಲೋಕ 18. ಪ್ರಶ್ನೆ: ಮನಸ್ಸು ಮತ್ತು ಅದಕ್ಕೆ ಸಂಬಂಧಿಸಿದ ಚಿಂತನೆಗಳ ನೈಜ ಸಂಬಂಧವೇನು? ವಿವರಣೆ: ಈ ಶ್ಲೋಕದಲ್ಲಿ ಮನಸ್ಸಿನ ಮೂಲ ಮತ್ತು ಅದರ ಸ್ವಭಾವವನ್ನು ಮಹರ್ಷಿಗಳು ಸ್ಪಷ್ಟವಾಗಿ ನಿರೂಪಿಸುತ್ತಾರೆ. ವೃತ್ತಯಸ್ತ್ವಹಂ ವೃತ್ತಿಮಾಶ್ರಿತಾ ವೃತ್ತಯೇ ಚಿತ್ತದ ವೃತ್ತಿಗಳು, ಚಿಂತನೆಗಳು, ತು ಅಹಂ ವೃತ್ತಿಮಾಶ್ರಿತಾಯ್ ನಾನು ಎಂಬ ಭಾವನೆಯನ್ನು ಆಧರಿಸಿವೆ. ನಮ್ಮ ಮನಸ್ಸಿನಲ್ಲಿ ಅನೇಕ ಚಿಂತನೆಗಳು, ಭಾವನೆಗಳು, ಆಲೋಚನೆಗಳು ಸುತ್ತಾಡುತ್ತವೆ. ಇವೆಲ್ಲವೂ ನಾನು ಎಂಬ ಒಂದೇ ಭಾವನೆಯ ಮೇಲೆ ಅವಲಂಬಿತವಾಗಿವೆ. ನಾನು ಎಂಬ ಬುದ್ಧಿಯಿಲ್ಲದೆ ಯಾವುದೇ ಆಲೋಚನೆಯೂ ಇಲ್ಲ. ವೃತ್ತಯೋ ಮನೋ ವಿದ್ಯಹಂ ಮನ ವೃತ್ತಯೋ ಮನ, ಚಿತ್ತದ ವೃತ್ತಿಗಳೇ ಮನಸ್ಸು, ವಿದ್ಧಿ ಅಹಂ ಮನ, ನಾನು ಎಂಬ ಭಾವನೆ ಮನಸ್ಸಿನ ಮೂಲ. ಮನಸ್ಸು ಸ್ವತಃ ಸ್ವತಂತ್ರ ವಸ್ತುವಲ್ಲ, ಅದು ಮಾತ್ರ ಆಲೋಚನೆಗಳ ಸಮೂಹ. ಈ ಆಲೋಚನೆಗಳ ಮೂಲಭೂತ ಕೇಂದ್ರ ನಾನು ಎಂಬ ಭಾವನೆ. ನಾನು ಎಂಬ ಭಾವನೆ ನಾಶವಾದರೆ ಮನಸ್ಸು ಅಸ್ತಿತ್ವದಲ್ಲೇ ಇರದು. ಶ್ರೀ ರಮಣ ಮಹರ್ಷಿಗಳ ಉಪದೇಶ: ಮನಸ್ಸು ಆಲೋಚನೆಗಳಿಂದ ಕೂಡಿದೆ, ಅದು ನಿಜವಾಗಿ ಇರುವುದೇ ಇಲ್ಲ. ನಾನು ಎಂಬ ಭಾವನೆಯನ್ನೇ ವಿಚಾರಣೆ ಮಾಡಿ ಅದರ ಮೂಲ ಏನೋ ತಿಳಿದರೆ ಮನಸ್ಸು ಮಾಯವಾಗುತ್ತದೆ. ವಾಸ್ತವದಲ್ಲಿ ಆತ್ಮನೊಂದಿಗೆ ಒಂದಾಗುವಾಗ ಮನಸ್ಸು ನಾಶವಾದಂತಾಗುತ್ತದೆ. ಪಾಠ: ಮನಸ್ಸು ನಾಶಪಡಿಸಲು ಅದನ್ನು ವಿರೋಧಿಸಬೇಕಾಗಿಲ್ಲ. ನಾನು ಎಂಬ ಭಾವನೆಗೆ ಪ್ರಶ್ನೆ ಹಾಕಿದರೆ ಅದು ತಾನೇ ಅಳಿದು ಹೋಗುತ್ತದೆ. ಆತ್ಮದರ್ಶನವು ನಿಜವಾದ ತತ್ವದರ್ಶನ. ಮುಂದಿನ ಶ್ಲೋಕದಲ್ಲಿ ಇನ್ನಷ್ಟು ಆಧ್ಯಾತ್ಮಿಕ ತತ್ವವನ್ನು ತಿಳಿಯೋಣ. ನಮಸ್ಕಾರ, ಜೈ ರಮಣ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. 30 ಶ್ಲೋಕ ಸಂಪೂರ್ಣ ನೋಡಿದವರಿಗೆ ನಮ್ಮಿಂದ ಪ್ರೋತ್ಸಾಹಕ ಉಡುಗೊರೆ. ಧನ್ಯವಾದಗಳು.